ಶಂಖಪುಷ್ಪ ಇದನ್ನು ಬ್ರಾಹ್ಮಿ ಸರಿ ಸಮಾನವಾದ ಗಿಡಮೂಲಿಕೆ ಅಥವಾ ಕಲಿಯುಗದ ಸಂಜೀವಿನಿ ಅಂತಲೂ ಕರೀತಾರೆ. ಇದರ ಪ್ರಯೋಜನಗಳ ಬಗ್ಗೆ ಗೊತ್ತಾದರೆ ಹಬ್ಬ ಅಂತೀರಿ. ಇದ್ರ ಬಗ್ಗೆ ಕೆಲವು ಜನಕ್ಕೆ ಗೊತ್ತಿದೆ, ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋರು ಕೊನೆವರೆಗೂ ವಿಡಿಯೋನ ನೋಡಿ ಗೊತ್ತು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಶಂಖಪುಷ್ಪದಲ್ಲಿ ಫೈಟೋಕೆಮಿಕಲ್ಸ್, ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರೋದ್ರಿಂದ ಖನಿಜಗಳು ಮತ್ತು ಜೀವಸತ್ವಗಳು ಸುಲಭವಾಗಿ ಇದ್ರ ಕಷಾಯದಿಂದ ನಮಗೆ ಸಿಕ್ಬಿಡುತ್ತೆ. ಕನ್ನಡದಲ್ಲಿ ಶಂಖಪುಷ್ಪಕ್ಕೆ ಹಲವಾರು ಹೆಸರುಗಳಿವೆ. ಕಂಟಿ ಸೊಪ್ಪು, ಕರ್ಣಿಕೆ ಸೊಪ್ಪು, ಕಿರ್ಗುನ್ನೆ ಸೊಪ್ಪು, ವಿಷಕಂಠ ಅಥವಾ ವಿಷಕಂಠಿ ಸೊಪ್ಪು, ಸಟುಕದ ಗಿಡ, ಸುಗತದ ಹಂಬು. ಸಂಸ್ಕೃತದಲ್ಲೂ ಕೂಡ ಇದಕ್ಕೆ ಅಪರಾಜಿತ, ಕ್ಷೀರಪುಷ್ಪ, ಗಿರಿಕರ್ಣಿಕ, ತುರಗಕುರ, ಪ್ರತಿಮಾ ಪುಷ್ಟಿ, ಮಾಂಗಲ್ಯ ಪುಷ್ಟಿ, ಮಲವಿನಾಶಿನಿ ಮೇದ್ಯ, ವನಮಾಲಿನಿ, ಸೂಕ್ಷ್ಮವಳ್ಳಿ, ಶಂಖಪುಷ್ಪಿ ಅಂತ ಇದನ್ನು ಕರೀತಾರೆ. ಇಂಗ್ಲೀಷ್ನಲ್ಲಿ blue mouse ear, conch flower ಅಂತ ಕರೀತಾರೆ. ಶಂಖಪುಷ್ಪದಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ, ವಿಟಮಿನ್ ಇ ಹೇರಳವಾಗಿರೋದ್ರಿಂದ ಶಂಖಪುಷ್ಪದ ಎಲೆ, ಕಾಂಡ, ಕಡ್ಡಿ, ಕಾಯಿ, ಹೂವು, ಬೇರು, ಚಿಗುರು ಹೀಗೆ ಅದರ ಎಲ್ಲ ಭಾಗದಲ್ಲೂ ಉಪಯೋಗಕರವಾದಂಥ ಸತ್ವಗಳಿವೆ. ಶಂಖಪುಷ್ಪದ ಬಹಳಷ್ಟು ಉಪಯೋಗಗಳು ಏನಂದರೆ ಪಕ್ಕೆ ಸೆಳೆತ, ಮೂರ್ಛೆ ರೋಗ, ನರಗಳ ಸೆಳೆತ, ಮಧುಮೇಹಿಗಳಿಗೆ ಇದು ಉತ್ತಮ ಆಗಿದೆ. ಹಾಗೆ ಸಕ್ಕರೆ ಕಾಯಿಲೆಗಂತೂ ಅತ್ಯುತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂತ್ರನಾಳವನ್ನು ಶುದ್ಧೀಕರಿಸುತ್ತೆ, ಮಲಬದ್ಧತೆಯನ್ನು ನಿವಾರಿಸುತ್ತೆ, ಕೂದಲ ಬೆಳವಣಿಗೆಗೂ ಕೂಡ ಸಹಾಯಕವಾಗಿದೆ. ಮಕ್ಕಳಲ್ಲಿ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ನರದೌರ್ಬಲ್ಯ ಇದ್ದರೆ ಅದನ್ನು ಕೂಡ ನಿವಾರಿಸುತ್ತೆ, ಅಪೌಷ್ಟಿಕತೆ, ಖಿನ್ನತೆ ತೊಡೆದಾಕುತ್ತೆ. ಅದಕ್ಕೆ ಇದನ್ನು ಬ್ರಾಹ್ಮಿ ಸರಿ ಸಮಾನವಾದ ಗಿಡಮೂಲಿಕೆ ಅಂತ ಕರೀತಾರೆ. ಇದರ ಮೇಯ್ನು ಉಪಯೋಗ, ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ರಕ್ತ ಸಂಚಾರ ಸುಗಮಗೊಳಿಸುತ್ತೆ, ಹೃದಯಕ್ಕೆ ಶಕ್ತಿ ನೀಡುತ್ತೆ. ಹಾಗೆ ಈ ಮಳೆಗಾಲ, ಚಳಿಗಾಲದಲ್ಲಂತೂ ನಮ್ಮನ್ನು ಸಾಮಾನ್ಯವಾಗಿ ಕಾಡುವಂಥ ಮಕ್ಳಿಗಾಗಿರಲಿ ನಮಗಾಗಿರಲಿ ಈ ನೆಗಡಿ, ಕೆಮ್ಮು, ಜ್ವರ, ಶೀತ, ಕಫ ಇದಕ್ಕೆಲ್ಲ ರಾಮಬಾಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನನಗಂತೂ ಬೆಂಗಳೂರು ಕಡೆ ಎಲ್ಲೂ ಸಿಗಲ್ಲ. ನಾನು ಊರ ಕಡೆ ಹೋದಾಗ ನಮ್ಮ ಮನೆ ಮುಂದೆನೇ ಬಳ್ಳಿನ ಹಾಕಿದ್ದಾರೆ. ಸೊ ಅದು ಬಳ್ಳಿ ಎಲ್ಲ ಹಬ್ಕೊಂಡಿದೆ. ಅಲ್ಲಿ ಹೋದಾಗ ನನಗೆ ಈ ಹೂವೆಲ್ಲ ಅಷ್ಟೊತ್ತಿಗೆ ಅರಳಿತ್ತು. ನಾನು ಹೋಗೋಷ್ಟರಲ್ಲಿ ನಾನು ಕಿತ್ತು ಅದನ್ನು ಒಂದು 2 ಗ್ಲಾಸು ನೀರನ್ನು ಕಾಯೋದಕ್ಕಿಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಸಕ್ಕರೆ, ಕಲ್ಸಕ್ಕರೆ ಇಲ್ಲಾಂದರೆ ನೀವು ಬೆಲ್ಲ ಹಾಕ್ಕೋಬೋದು. ಹಾಕ್ಕೊಂಡು ಈ ಹೂಗಳನ್ನೆಲ್ಲ ಇಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಕುದಿಯೋದಕ್ಕೆ ಇಟ್ಕೊತಾ ಇದ್ದೀನಿ. 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಅದಕ್ಕೆ ನಾವು ಜೀರಿಗೆ, ಹಸಿ ಜೀರಿಗೆ ಹುರಿದಾಕೋದೇನು ಬೇಡ, ಹಸಿ ಜೀರಿಗೆನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸೇರಿಸಿ ಅದನ್ನು ಕೂಡ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಸ್ಟೌವ್ನ ಆಫ್ ಮಾಡಿ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು, ಅದು ಬೇಯಬೇಕಾದ್ರೆ ಯಾವ ಕಲರ್ ಇರುತ್ತೆ ಗೊತ್ತಾ? ನವಿಲು ಬಣ್ಣ ಇರುತ್ತಲ್ಲ, ಪೀಕಾಕ್ ಕಲರ್, ಆ ರೀತಿ ಆಗಿರುತ್ತೆ. ಅದು ನಿಂಬೆಹಣ್ಣು ಹಿಂಡಿದ ತಕ್ಷಣ ಅದು ವೈನ್ ಕಲರ್, ಪರ್ಪಲ್ ಕಲರ್ಗೆ ಟರ್ನ್ ಓವರ್ ಆಗುತ್ತೆ. ನಿಜವಾಗ್ಲೂ ಒಂದು ಸಲ ಇದನ್ನು ಟ್ರೈ ಮಾಡಿ, ವಾರಕ್ಕೆ ಒಂದು ಸತಿ ಕುಡಿದ್ರು ನಿಜವಾಗ್ಲೂ ಎಷ್ಟೋ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. Thank you so much.